ಅಣ್ತಮಾಸ್ ನಮಸ್ಕಾರ. Software Gowdru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. R C B R C B ಈ ಸಲ ಕಪ್ ನಮ್ದು ಅಂತ ನಮ್ಮ ಆರ್ ಸಿ ಬಿ ಬಾಯ್ಸ್ ಗೆದ್ದು ಕಪ್ನ ಅಭಿಮಾನಿಗಳಿಗೆ ತೋರ್ಸೋದಕ್ಕೋಸ್ಕರ ಬೆಂಗಳೂರಿಗೆ ಇವತ್ತು ತಗೊಂಬರ್ತಾ ಇದ್ದಾರೆ. ಆ ಕಪ್ನ ನೋಡೋದಕ್ಕೆ ಇಷ್ಟು ಜನ ಸೇರಿದ್ದಾರೆ. ನಿನ್ನೆ ರಾತ್ರಿಯಿಂದನೇ ಆರ್ ಸಿ ಬಿ ಅಭಿಮಾನಿಗಳಿಗೆ ಸಂಭ್ರಮಾಚರಣೆ ಶುರುವಾಗಿದೆ. ಆರ್ ಸಿ ಬಿ ಗೆದ್ದಿದ್ದ ಖುಷಿಗೆ ನಿನ್ನೆ ರಾತ್ರಿಯೆಲ್ಲ ನಿದ್ದೆನೆ ಬಂದಿಲ್ಲ ಗುರು. ಆರ್ ಸಿ ಬಿ ನೆನ್ನೆ ಗೆಲ್ತಿದ್ದಂಗೆ ನಮ್ ಕೊಹ್ಲಿ ಬಾಸು ಕಣ್ಣಲ್ಲಿ ನೀರ್ ತುಂಬ್ಕೊಂಡ್ಬಿಟ್ರು. ಅದನ್ನ ನೋಡಿ ನಮ್ ಕಣ್ಣಲ್ಲೂ ನೀರ್ ಬಂದ್ಬಿಡದ. ಹದಿನೆಂಟು ವರ್ಷದ ಬಳಿಕ ಗೆದ್ದಂತ ಕಪ್ನ ಇವಾಗ ಕಣ್ಣಾರೆ ನೋಡೋಣ ಅಂತ ಬಂದಿದ್ದೀನಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಕಪ್ಪು ಮೆರವಣಿಗೆ ಹೋಗುತ್ತೆ. ಬಂತು ನಮ್ಮ ಆರ್ ಸಿ ಬಿ ಬಸ್ ಬಂತು, ಹಾಗೆ ನೋಡ್ತಾ ಇರಿ. ಅಬ್ಬಬ್ಬಬ್ಬ, ಏನ್ ಸೆಕ್ಯೂರಿಟಿ ಇಲ್ಲಿ! ಕಡಿಮೆ ಅಂದ್ರೂ ಒಂದ್ ಎರಡ್ ಸಾವಿರ ಜನ ಸೇರಿದ್ದಾರೆ. ನೋಡಿ ಇವಾಗ ಆರ್ ಸಿ ಬಿ ಬಸ್ ಬಂತು, ನಮ್ ಕಪ್ಪುನ ಕಣ್ಣಾರೆ ನೋಡೋಣ. ಬಂತು ನೋಡಿ ಕಪ್ಪು ನಮ್ ಬೆಂಗಳೂರಿಗೆ. ಹಾಗೆ ನೋಡಿ ನಮ್ ಕೊಹ್ಲಿ ಬಾಸ್ ಕೈಯಲ್ಲಿ ಕಪ್ಪಿದೆ. ನನ್ಗಂತೂ ಇದೇನ್ ಕನ್ಸ ನನ್ಸ ಅನ್ನಿಸ್ತಾ ಇದೆ. ಹದಿನೆಂಟು ವರ್ಷಗಳ ಕಾಲ ಇದೇ ಕಪ್ಪಿಗೆ ನಾವು ಕಾಯ್ತಾ ಇದ್ದಿದ್ದು. ಬಾಸ್ ಬಾಸ್ ಕೊಹ್ಲಿ ಬಾಸ್, ನಮ್ಮ ಕಣ ಕಣದಲ್ಲೂ ಆರ್ ಸಿ ಬಿ ತುಂಬಿಕೊಂಡಿದೆ. ಬರೀ ಬಸ್ನ ನೋಡೋದಕ್ಕೇನೆ ಅಷ್ಟು ಜನ ಸೇರ್ತಾ ಇದ್ರು. ಇನ್ನ ಕಪ್ಪನ್ನ ಬಸ್ಸಲ್ಲಿ ತಗೊಬರ್ತಾ ಇದ್ದಾರೆ ಅಂತಂದ್ರೆ ಜನ ಸೇರದೆ ಇರ್ತಾರಾ? ಆರ್ ಸಿ ಬಿ ಅಭಿಮಾನಿಗಳ ಸಾಗರನೇ ತುಂಬಿತ್ತು. ಪೊಲೀಸ್ ಅವರಂತೂ ಹರಸಾಹಸ ಪಡ್ತಾ ಇದ್ರು ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋದಕ್ಕೆ. ಇಷ್ಟು ದಿವಸ ನಾವು ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಇದ್ದೋ. ಆದ್ರೆ ನಿನ್ನೆಯಿಂದ ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು ಅಂತ ಇದೀವಿ. ಕಪ್ಪನ್ನ ಕೊಹ್ಲಿ ಕೈಯಲ್ಲಿ ನೋಡಿ ಬಹಳನೇ ಖುಷಿ ಆಗೋಯ್ತು ನನ್ಗಂತೂ. ನಮ್ಮನ್ ನೋಡಿ ಒಂದು ಕಪ್ಪಿಲ್ಲ ಅಂತ ಆಡ್ಕೋತಿದ್ದವ್ರಿಗೆಲ್ಲ ಇವತ್ತು ಉತ್ತರ ನೀಡೋವಂತ ಸಮಯ ಬಂದಿದೆ. ನಮ್ಮ ಹತ್ರನೂ ಕಪ್ಪಿದೆ ಇವಾಗ, ಅದು ಮೋಸ ಮಾಡದೆ ಆಡಿ ಗೆದ್ದಿರೋ ಅಂತ ಕಪ್ಪು. ಹಾಗಾಗಿ ನಮ್ಮ ಆರ್ ಸಿ ಬಿಗೆ ಲಾಯಲ್ ಫ್ಯಾನ್ಸ್ ಇರೋದು. ಪ್ರತಿ ವರ್ಷ ಈ ಸಲ ಕಪ್ ನಮ್ದಾಗುತ್ತೆ, ಈ ಸಲ ಕಪ್ ನಮ್ದಾಗುತ್ತೆ ಅನ್ಕೊಂಡ್ ಬರ್ತಾ ಇದ್ದೋ. ಸೀಸನ್ ಹದಿನೆಂಟರಲ್ಲಿ ಈ ಸಲ ಕಪ್ ನಮ್ದಾಗೆ ಹೋಯ್ತು. ನೆನ್ನೆಯಿಂದ ಬೆಂಗಳೂರಲ್ಲಿ ದೀಪಾವಳಿ ಹಬ್ಬನೇ ಶುರು ಆಗೋಗಿದೆ. ರೋಡ್ ರೋಡಲ್ಲಿ ಪಟಾಕಿಗಳು, ಬೈಕ್ ಪೆರೇಡ್, ಈ ರೀತಿ ಕ್ರೇಜನ್ನ ಬೇರೆ ಯಾವ ಟೀಮು ನೋಡಿರಲ್ಲ ಬಿಡಿ. R C B haters Bengaluru ಬಿಡೋ ಅಂತ ಟೈಮ್ ಬಂದೇ ಬಿಡ್ತು. ಹೇಟರ್ಸ್, ನಿಮ್ಗೆಲ್ಲ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೇ. ಹದಿನೆಂಟು ವರ್ಷಗಳದ್ ಒಂದ್ ಲೆಕ್ಕ, ಇವತ್ತಿಂದ ಬೇರೆನೇ ಲೆಕ್ಕ. ನಮ್ ಬೆಂಗಳೂರಿಗೆ ಕಪ್ಪು ಬಂದಾಯ್ತು, ಆರ್ ಸಿ ಬಿ ಹೇಟರ್ಸ್ ಬಾಯಿ ಬಂದಾಯ್ತು. ನಾನಂತೂ ಕೊಹ್ಲಿ ಕೈಯಲ್ಲಿ ಕಪ್ಪನ್ನ ನೋಡಿ ಖುಷಿ ಪಟ್ಬಿಟ್ಟೆ. ನಂತರನೇ ಅಲ್ಲಿ ಬಂದಿದಂತ ಸಾವಿರಾರು ಜನ R C B R C B ಅಂತ ಕೂಗ್ತಾ ಇದ್ರು. ಇಷ್ಟು ದಿವಸ ನಾವು ಕೂಗ್ತಾ ಇದ್ದಿದ್ ಕೂಗು ದೇವ್ರಿಗೂ ಮುಟ್ಬಿಟ್ಟಿದೆ. ಅದಕ್ಕೆ ಈ ಸಲ ಕಪ್ನ ಕೊಟ್ಟಿರೋದು. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Software Gowdru ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ಜೈ ಆರ್ ಸಿ ಬಿ. ರಾಯರಿದ್ದಾರೆ.